ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಹತ್ತನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಹ್ಯಾಂಡ್ಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡಿಂಗ್ ನೋಡಿ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇ ಬಿಟ್ಟ ಸ್ಥಳ, ಡೇನಿಯಲ್ ಸ್ಟೀಫನ್ ಇವರು ಒಂದು ಬಾರಿ ಡ್ಯಾಶ್ ಪ್ರಶಸ್ತಿ ಪಡೆದರು. ಉತ್ತರ, ಜರ್ಮನ್ ವರ್ಷದ ಆಟಗಾರ ಪ್ರಶಸ್ತಿಯನ್ನು ಪಡೆದರು. ಎರಡನೇ ಬಿಟ್ಟ ಸ್ಥಳ, ಟ್ಯಾಲೆಂಟ್ ದ್ಯುಶೆಬೋವ್ ಇವರು ಡ್ಯಾಶ್ ದೇಶದ ಪ್ರಸಿದ್ಧ ಹ್ಯಾಂಡ್ಬಾಲ್ ಆಟಗಾರರಾಗಿದ್ದಾರೆ. ಸರಿಯಾದ ಉತ್ತರ, ರಷ್ಯಾ ದೇಶದ ಪ್ರಸಿದ್ಧ ಹ್ಯಾಂಡ್ಬಾಲ್ ಆಟಗಾರರಾಗಿದ್ದಾರೆ. ಮೂರನೇ ಬಿಟ್ಟ ಸ್ಥಳ ನೋಡಿ, ಫ್ರಾನ್ಸ್ ದೇಶದ ಪ್ರಸಿದ್ಧ ಹ್ಯಾಂಡ್ಬಾಲ್ ಆಟಗಾರರಾದ ಜಾಕ್ಸನ್ ರಿಚರ್ಡ್ಸನ್ ಇವರು ಡ್ಯಾಶ್ ಒಲಿಂಪಿಕ್ಸ್ ಸ್ಪರ್ಧೆಯಲ್ಲಿ ನಾಯಕರಾಗಿ ಭಾಗವಹಿಸಿದ್ದರು. ಇದಕ್ಕೆ ಸರಿಯಾದ ಉತ್ತರ, ಎರಡು ಸಾವಿರದ ನಾಲ್ಕರ ಅಥೆನ್ಸ್ ಒಲಿಂಪಿಕ್ಸ್ ಸ್ಪರ್ಧೆಯಲ್ಲಿ ನಾಯಕರಾಗಿ ಭಾಗವಹಿಸಿದ್ದರು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಟ್ಯಾಲೆಂಟ್ ದ್ಯುಶೋಬೋವ್ ರವರ ಸಾಧನೆಯನ್ನು ಬರೆಯಿರಿ. ಉತ್ತರವನ್ನು ನೋಡಿ ಮಕ್ಕಳ, ಟ್ಯಾಲೆಂಟ್ ದುಶೋಬೋವ್ ರವರು ರಷ್ಯಾ ದೇಶದವರು. ಇವರು ಸಾವಿರದ ಒಂಬೈನೂರ ತೊಂಬತ್ತೆರಡರ ಒಲಿಂಪಿಕ್ಸ್ ಪಂದ್ಯಾವಳಿಯ ಬಂಗಾರ ಪದಕ ವಿಜೇತ ತಂಡದ ಸದಸ್ಯರಾಗಿದ್ದರು. ಇವರು ವಿಶ್ವ ಚಾಂಪಿಯನ್ಶಿಪ್ ಸ್ಪರ್ಧೆಯ ಬಂಗಾರ ಪದಕ ಗೆದ್ದ ರಷ್ಯಾ ತಂಡದ ಆಟಗಾರರಾಗಿದ್ದರು. ಇವರು ವಿಶ್ವ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಪಂದ್ಯಾವಳಿಯ ಆಟಗಾರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಪ್ರಶ್ನೆ ಎರಡು, ಜಾಕ್ಸನ್ ರಿಚರ್ಡ್ಸನ್ ರವರ ಬಗ್ಗೆ ಬರೆಯಿರಿ. ಉತ್ತರವನ್ನು ನೋಡಿ, ಜಾಕ್ಸನ್ ರಿಚರ್ಡ್ಸನ್ ರವರು ಫ್ರಾನ್ಸ್ ದೇಶದವರು. ಎರಡು ಸಾವಿರದ ನಾಲ್ಕರ ಅಥೆನ್ಸ್ ಒಲಿಂಪಿಕ್ಸ್ನಲ್ಲಿ ಫ್ರಾನ್ಸ್ ತಂಡದ ನಾಯಕರಾಗಿದ್ದರು. ಇವರು ಬಾರ್ಸಿಲೋನಾ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ಪಡೆದರು. ಇವರು ಅಂತಾರಾಷ್ಟ್ರೀಯ ಹ್ಯಾಂಡ್ಬಾಲ್ ಫೆಡರೇಷನ್ನ ವರ್ಷದ ಆಟಗಾರ ಪ್ರಶಸ್ತಿಯನ್ನು ಪಡೆದರು. ಇವರು ವಿಶ್ವದ ಶ್ರೇಷ್ಠ ಆಟಗಾರರಾಗಿ ಗುರುತಿಸಲ್ಪಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ ಮಕ್ಕಳ, ಮೂರನೇದಾಗಿ ಡೇನಿಯಲ್ ಸ್ಟಿಪನ್ ರವರ ಬಗ್ಗೆ ಬರೆಯಿರಿ. ಉತ್ತರ, ಡೇನಿಯಲ್ ಸ್ಟಿಪನ್ ರವರು ಜರ್ಮನ್ ದೇಶದವರು. ಇವರು ಸಾವಿರದ ಒಂಬೈನೂರ ತೊಂಬತ್ತೈದರ ಜರ್ಮನ್ ಹ್ಯಾಂಡ್ಬಾಲ್ ತಂಡದ ಸದಸ್ಯರಾಗಿದ್ದರು. ಇವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವಿಶ್ವ ವರ್ಷದ ಆಟಗಾರ ಪ್ರಶಸ್ತಿಯನ್ನು ಪಡೆದರು. ಇವರು ಜರ್ಮನ್ ವರ್ಷದ ಆಟಗಾರ ಪ್ರಶಸ್ತಿಯನ್ನು ಸಹ ಪಡೆದರು.
ನೆಕ್ಸ್ಟು ಪ್ರಶ್ನೆ ನಾಲ್ಕರಲ್ಲಿ ನೋಡಿ ಮಕ್ಕಳ, ರಾಜ್ಯ ಮಟ್ಟದಲ್ಲಿ ನಡೆಯುವ ಹ್ಯಾಂಡ್ಬಾಲ್ ಪಂದ್ಯಾವಳಿಗಳು ಯಾವುವು? ಉತ್ತರ, ರಾಜ್ಯ ಮಟ್ಟದಲ್ಲಿ ನಡೆಯುವ ಹ್ಯಾಂಡ್ಬಾಲ್ ಪಂದ್ಯಾವಳಿಗಳೆಂದರೆ ಹನ್ನೆರಡು ವರ್ಷ ವಯೋಮಿತಿಗೆ ಒಳಪಟ್ಟ ಬಾಲಕ ಹಾಗೂ ಬಾಲಕಿಯರ ಪಂದ್ಯಾಟಗಳು, ಹದಿನೈದು ವರ್ಷ ವಯೋಮಿತಿಗೆ ಒಳಪಟ್ಟ ಬಾಲಕ ಬಾಲಕಿಯರ ಪಂದ್ಯಾಟಗಳು, ಹತ್ತೊಂಬತ್ತು ವರ್ಷ ವಯೋಮಿತಿಗೆ ಒಳಪಟ್ಟ ಬಾಲಕ ಹಾಗೂ ಬಾಲಕಿಯರ ಪಂದ್ಯಾಟಗಳು, ಪುರುಷರಿಗಾಗಿ ಅಸೋಸಿಯೇಷನ್ ಕಪ್. ನೆಕ್ಸ್ಟು ಪ್ರಶ್ನೆ ಐದು ನೋಡಿ ಮಕ್ಕಳ, ರಾಷ್ಟ್ರಮಟ್ಟದಲ್ಲಿ ನಡೆಯುವ ಹ್ಯಾಂಡ್ಬಾಲ್ ಪಂದ್ಯಾವಳಿಗಳು ಯಾವುವು? ಉತ್ತರ, ರಾಷ್ಟ್ರಮಟ್ಟದಲ್ಲಿ ನಡೆಯುವ ಹ್ಯಾಂಡ್ಬಾಲ್ ಪಂದ್ಯಾವಳಿಗಳು senior national championship, federation cup ಹಾಗೂ ಅಂತರ್ವಲಯ ಚಾಂಪಿಯನ್ಶಿಪ್. ನೆಕ್ಸ್ಟ್ ಪ್ರಶ್ನೆ ಆರು, ಯಾವುದಾದರೂ ನಾಲ್ಕು ಅಂತಾರಾಷ್ಟ್ರೀಯ ಮಟ್ಟದ ಹ್ಯಾಂಡ್ಬಾಲ್ ಸ್ಪರ್ಧೆಗಳನ್ನು ಹೆಸರಿಸಿ. ಉತ್ತರ, ಅಂತಾರಾಷ್ಟ್ರೀಯ ಮಟ್ಟದ ಹ್ಯಾಂಡ್ಬಾಲ್ ಸ್ಪರ್ಧೆಗಳು ಸಾರ್ಕ್ ದೇಶಗಳ ಪಂದ್ಯಾವಳಿ, Commonwealth championship, Asian championship, Asian games, junior ಹಾಗೂ ಸೀನಿಯರ್ ಪುರುಷ ಹಾಗೂ ಮಹಿಳೆಯರ ವಿಶ್ವಕಪ್ ಪಂದ್ಯಾವಳಿಗಳು. ಮಕ್ಕಳ, ಇಲ್ಲಿಗೆ ಹತ್ತನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಹ್ಯಾಂಡ್ಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.